ಹುಷವ, ನಡೆದು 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 ನನ್ನ ಕಾಲ ಹೋದು ಯವ್ವ. ನನ್ನ ಕೈಲಿ ನಡೆಯೋಕ್ಕಾಗಂಗಿಲ್ರೇ ಯವ್ವ. ನೀರಡಿಕೆ ಒಂದಾಗೈತಿ, ನೀರು ಬೇಕಾಗೈತಿ ಯವ್ವ. ಯವ್ವ, ಇಲ್ಲೆಲ್ಲಿ ನೀರನ್ನು ಕಾಣವಲ್ಲ ಯವ್ವ. ಅಪ್ಪ ದೇವರ, ಮನಿ ಅಂಕರು ಬಿಟ್ಟು ಬಂದೀನಿ. ನೀನ ನನಗೆ ದಾರಿ ತೋರಿಸ್ಬೇಕಪ್ಪ. ಅಯ್ಯೋ ಶಿವನ, ನನಗ ಆಗಂಗಿಲ್ರಿ ಇನ್ನು. ನೀರು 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 ಕೊಡ್ರಿ ಯಾರಾದ್ರೂ. ಅಯ್ಯೋ ಶಿವನ, ಪಾಪ ನೀರು ನೀರು ಅನ್ನಕತ್ತ. ತಡಿ, ನೀರು ಕೊಡ್ತೀನಿ ಒಂದ್ ದಿವಸ. ಲಕ್ಷ್ಮಕ್ಕನ ತರದವಲ್ಲ, ಲಕ್ಷ್ಮಕ್ಕ ಹೇಳ್ರಿ ಅವರ ನೀರು ತರ್ರಿ ಇಲ್ಲಿ. ಪಾಪ ಯಾಕೆ ಹೆಣ್ಮಳ ನೀರು ನೀರು ಅಂತೇಳಿ ಗನ ಒದ್ದಾಡಕತ್ತೈತಿ ತಾಯಿಲಿ. ಅವರ ಶಿವಲಿಂಗಕ್ಕೆ ಅಭಿಷೇಕ ಮಾಡಕ್ ತಂದು ನೀರು ಆ ಹೆಣ್ಮಳ ಕೊಡಕ್ ನಿಂತಿರಲ್ಲ ನೋಡು. ಕಾಣ್ಲಾರ್ದ ದೇವರಿಗೆ ನಾವು ಪೂಜೆ ಮಾಡ್ತೀವಿ. ಈಗ ಪಾಪಕ್ಕೆ ನೀರು ನೀರು ಅಂತ ಹೇಳಿ ಕೇಳ್ತಾಳ, ದೇವ್ರು ಪರೀಕ್ಷೆ ಮಾಡೋ ಕಾಲ ತಾಯಿಲಿ. ಅವರ ಯಾರದಾರ ಏನು ಕತಿನ ಬ್ಯಾಡ್ ಬಿಡ್ರಿ. ಸುಮ್ ಕುಂದ್ರ ನೀನ್ ಲಕ್ಷ್ಮಕ್ಕ, ತಾಯಿ ನೀರವನು ಈ ತಾಟ್ ಹಿಡ್ಕೊ ತಂಗಿ. ಯಾವ ತಂಗಿ ತಗೋ ನೀರು ತಗೋ ತಗೋ ಯಾವ ಕುಡಿ. ಹ್ಮ್ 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 ಯವ್ವ, ಈ ಸಮಾಧಾನ ಆತವ ನನಗೆ. ಭಾಳ ಉಪಕಾರ ಆತ್ರಿ ನಿಮ್ಮಿಂದ. ನೀರಡಿಕೆ ಭಾಳ ಆಗಿತ್ರಿ ನನಗೆ. ಇರ್ಲಿ ಬಿಡವ, ಉಪಕಾರ ಏನು ಬಂತು ಅಂದಂಗ. ನೀ ನಮ್ಮೂರ ಕೆಂಕ್ರು ಅಲ್ಲ, ನಿನ್ನ ಮಮ್ಮಿ ನಮ್ಮೂರ ನೋಡಿಲ್ಲ. ಎಲ್ಲಿ ಯಾಕೆ ತಂಗಿ ನೀನು? ಅಲ್ಲ ಒಬ್ಬೇಕೆ ಬಂದಿ, ನೀವು ಕೂಡ ಯಾರು ಬಂದಿಲ್ಲ ನೀವ? ಅದು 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 ಯಾಕೆ ತಂಗಿ ಏನಾತ? ನಾ ಕರೆ ಹೇಳ್ಬಾರ್ದು ಇವ್ರ ಮುಂದೆ. ಹೇಳಿದ್ನಂದ್ರೆ ಮತ್ತೆ ಹೋಗಿ ನನ್ನ ನಮ್ಮ ಮನೆ ಬಿಟ್ಟು ಬರ್ತಾರ, ಬ್ಯಾಡ. ಅದು ನನ್ಗೆ ಯಾರೂ ಇಲ್ರಿ. ನನ್ನಾರನ್ನೋರು ನನ್ನ ನಡು ನೀರ ಕೈ ಬಿಟ್ಟಾರಿ. ಅಯ್ಯೋ ಶಿವನ. ಅಲ್ವೇ ಕೊಳ್ಳ ತಾಳೈತಿ, ಮತ್ತು ನಿನ್ನ ಗಂಡ? ನೀನು ಹೊಟ್ಲಿ ಇದ್ದಂಗೆ ಅದು ಹೌದಿಲ್ಲ ತಂಗಿ? ಹೌದ್ರಿ, ಈಗ ಇದ್ರಾಗೈತ್ರಿ. ಅಲ್ಲ ಯಾರೂ ಇಲ್ಲಂತಿ, ಮತ್ತು ಕೊಳ್ಳ ತಾಳೈತಿ, ನಿನ್ನ ಗಂಡ? ಅವರು ಇಲ್ರಿ. ಅಯ್ಯಯ್ಯ, ಇಂಥ ಪರಿಸ್ಥಿತಿಯಾಗ ನಿನ್ನ ಒಬ್ಬಕಿನ ಬಿಟ್ಟನಲ್ಲೇವ, ಅಯ್ಯ ಅಂತ ಚಾಂಡಾಳಿ ಇರ್ಬೇಕು. ನಿಮ್ಮ ಕೈ ಮುಗಿತೇನ್ರಿ, ನನ್ನ ಗಂಡಗೆ ಏನು ಅನ್ಬೇಡ್ರಿ, ಅವ್ರು ಭಾಳ ಒಳ್ಳೆಯವ್ರಿ. ಹಾಗ ಅದೇ ಅಂತ ಒಳ್ಳೆಯವ್ರಿ? ಇಂಥ ಪರಿಸ್ಥಿತಿಯಾಗ ಹೆಂಡತಿ ಬಿಟ್ಟು ಹೋದ ಒಳ್ಳೆಯ ಅಂತಾರ ನಮ್ಗೆ. ಪರಿಸ್ಥಿತಿ ಕೈಗೊಂಬೆ ಆಗಿ ಇವರಿಬ್ರು ಗಂಡ ಹೆಂಡತಿ ಬ್ಯಾರೆ ಆಗುವಂಥ ಪರಿಸ್ಥಿತಿ ಬಂದತ್ರಿ. ಇದಕ್ಕೆ ಹೆಚ್ಚಿಂದ ನನಗೇನು ಹೇಳಕ್ ಆಗಂಗಿಲ್ರಿ. ಅಲ್ಲ ನೋಡಾಕ ಶ್ರೀಮಂತರ ಮನೆಯಾಕಿ ಕಂಡಂಗೆ ಕಾಣ್ತೀವ, ಮತ್ತು ಮುಂದೆ ಎತ್ತಾಗ ಹೋಯ್ತೇವ ಹೊಟ್ಯಾಗ ಕೂಸಿಟ್ಕೊಂಡು. ದೇವ್ರ ಎತ್ತ ದಾರಿ ತೋರಿಸ್ತಾನ ಆತ ಹೊಕ್ಕೇನ್ರಿ. ಬಸ್ರಿ ಬೇರೆ ಅಂತಿ, ಎಲ್ಲಿ ಅಂತ ಹೊಕ್ಕೇವ? ಅದು ಹೆಣ್ಣುಮಗಳು.
ಎಲ್ಲಿ ದಾರಿ ತೋಚಿತ್ತ ಅಲ್ಲಿ ಹೋಗ್ತೀನ್ರಿ. ಅವರ ಪೂಜೆ ಗೊತ್ತಾಗತ್ತೆ, ಬರ್ರಿ ಹೋಗುನು, ಪೂಜೆ ಮಾಡ್ಸ್ಕೊಂಬರುನು. ಸುಮ್ಮಿರ ಲಕ್ಷ್ಮಕ್ಕ, ನೀನು ನಾ ಮಾತಾಡಕತ್ತೀನಿಲ್ಲ, ಹಿಂದಗಡೆ ಪೂಜೆ ಮಾಡ್ಸೋಣ ಸುಮ್ಮಿರ, ದೇವ್ರ ಎಲ್ಲಿ ಹೋಗಂಗಿಲ್ಲ. ತಂಗಿ, ನಿನಗೆ ಯಾರೂ ಇಲ್ಲ ಅಂತಿ, ನಿನಗೇನೋ ಅಭ್ಯಂತರ ಇಲ್ಲ ಅಂದ್ರೆ ನಮ್ಮ ಮನೆಗೆ ಬಂದಿರ್ಬೋದಲ್ಲ. ಬ್ಯಾಡ್ರಿ, ಇನ್ನೊಬ್ಬರಿಗೆ ತೊಂದರೆ ಕೊಡಕ್ಕೆ ನನಗೆ ಇಷ್ಟ ಇಲ್ರಿ, ಬ್ಯಾಡ್ರಿ. ಅವರೇ ಅಲ್ರಿ, ಆಕಿ ಯಾರು ಏನು ಎತ್ತು, ಆಕಿ ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ಹಂಗ ಮನಿ ಬಾ ಅಂತೇಳಿ ಕರಿಯಾಕತ್ ಬಿಟ್ರಿ ಇಲ್ಲಿ ನೀವು. ಅಯ್ಯೋ, ಈಗಿನ ಕಾಲದಾಗ ಯಾರನ್ನೂ ನಂಬಬಾರ್ದ್ರಿ ಅವರ. ಹಂಗ ಮನಿ ಬಾ ಅಂದ್ರ ಬಂದು ನಮ್ಮ ಮನ್ಯಾಗಿದ್ದು ಏನಾರ ತುಡು ಪಡುಗ್ ಮಾಡ್ಕೊಂಡು ಹೋದ್ರ ಈಗ ತುಡುಗ್ರು ಹೆಚ್ಚಾಗ್ಯಾರಂತ್ರಿ, ಹಿಂಗತಿ ಮಾಡಿ ಮಾಡಿ ತುಡು ಮಾಡ್ಕೊಂಡು ಹೋಗ್ತಾರಂತ್ರಿ ಅವರ. ನೀ ಸುಮ್ಮಿರು ಲಕ್ಷ್ಮಕ್ಕ, ಯಾರು ತುಡುಗ್ರು ಯಾರು ಚಲೋ ಮನುಷ್ಯರು ಅನ್ನೋದು ನನಗೆ ಗೊತ್ತಾಗತ್ತ. ಮಕ ನೋಡಿದ್ರ ನನಗೆ ಗೊತ್ತಾಗತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಅಂತ. ಒಂದು ನಿಮಿಷ ಸುಮ್ಮಿರು ನೀನು. ಅಯ್ಯಯ್ಯೋ, ನಾವು ಇವ್ರು ಒಳ್ಳೇದು ಕೇಳಿದ್ರು ನಮ್ಗೆ ಅಂತಾರ. ನೋಡುವ, ನಿನಗೆ ಯಾರೂ ಇಲ್ಲ ಅಂತಿ, ನನಗೇನು ಅಭ್ಯಂತರ ಇಲ್ಲ, ಬಾ ನಮ್ಮ ಮನೆಗೆ ಹೋಗುನು. ಬ್ಯಾಡ್ರಿ, ನಿಮಗೆ ನನಗೆ ತೊಂದರೆ ಕೊಡಕ್ಕೆ ಇಷ್ಟ ಇಲ್ಲ. ಹಂಗಾರೆ ಎತ್ತಾಗ ಹೋಗಕ್ಕೆವ ನೀನು ಒಂಟಿ ಹೆಣ್ಮಗಳು, ಅವ ಒಬ್ಬಾಕಿ ಎಲ್ಲಿ ಅಂತ ಹೋಗಿ ಏನಂತ ಮಾಡ್ತಿ? ಏನಾರೇ ದೇವ್ರ ಎಲ್ಲಿ ದಾರಿಗೆ ಹಸ್ತಾನ ನೋಡೋಣಂತ. ನೋಡುವ, ನೀನು ನೋಡಿದ್ರ ನನ್ನ ಮಗಳು ನೋಡ್ದಂಗ ಆಗತ್ತ. ನೋಡಾಕತೇಟ ನಿನಗತಿನ ಇದ್ಲೇವ, ಗುಂಡು ಗುಂಡಕ್ಕೆ ಕೆಂಪ್ ಕೆಂಪಗ. ಏನ್ ಮಾಡುದು, ದೇವ್ರು ಆಕಿನ ಭೂಮಿ ಮ್ಯಾಲೆ ಭಾಳ ದಿನ ಬದುಕಿಸ್ಲಿಲ್ಲ ತಂಗಿ. ಯಾಕ ಆ ದೇವ್ರು ನನ್ನ ಮಗಳನ್ನ ನಿನ್ನ ರೂಪದಾಗ ಕೊಟ್ಟಾನ ಅನ್ಸಕತ್ತೈತಿ. ಒಲ್ಲೆ ನಕ್ ಹೋಗ್ಬೇಡ ಬಾರವ್ವ, ನಾನು ನಂಬ್ತಿಲ್ ತಂಗಿ. ನಂಬಿಕೆ ಪ್ರಶ್ನೆ ಅಲ್ರಿ, ನಿಮಗೆ ಹೊರೆ ಆಗಿ ಇರಾಕೆ ನನಗಿಷ್ಟ ಇಲ್ಲ. ಒಂದಿನ ಇರ್ಬೋದು, 2 ದಿನ ಇರ್ಬೋದು, ಆದ್ರೆ ನಿಮ್ಮ ಕೂಡ ನನಗೆ ಅದು ಹೆಂಗ್ರಿ ಇರಾಕಾಗತ್ತ? ಎಷ್ಟು ಸ್ವಾಭಿಮಾನಿ ಅದೀವ. ಆತ, ನಮ್ಮ ಮನ್ಯಾಗೂ ಯಾರೂ ಇಲ್ಲ ತಂಗಿ, ನಾನು ಗಾಯಿ ಲಕ್ಷ್ಮಕ್ಕ ಮನೆ ಕೆಲಸದವ್ರು, ನೀನು ನಮ್ಮದು ಹಿರಿಯ ಮನಿ ಐತಿ, ನಮ್ಮ ಮನ್ಯಾಗ ಕೆಲಸ ಮಾಡ್ಕೊಂಡಿರ್ಬೋದು. ಹಂಗಾರ ಬರ್ತೀಯ ಅಯ್ಯೋ? ಒಲ್ಲೆ ನಕ್ ಹೋಗ್ಬೇಡ ಬಾ. ನನಗೆ ಯಾಕ ನನ್ನ ಮಗಳನ್ನ ನೋಡ್ದಂಗೆ ಆಕತತಿ, ಬಾ ಹೋಗುಂಬಾ. ಯಾಕವಾ ನನ್ನ ಮ್ಯಾಲ ನಂಬಿಕೆ ಇಲ್ಲ ನಿನಗೆ? ಅಯ್ಯೋ ಹಂಗೇನಿಲ್ರಿ, ಆತು ಬರ್ತೀನಿ. ಅವರ ಕೂನಿಲ್ಲ ಗುರ್ತಿಲ್ಲ ಹಂಗ ಕರ್ಕೊಂಡು ಹೊಂಟ್ಬಿಟ್ರಿ. ಬ್ಯಾಡ್ರಿ ಅವರ, ಏನ್ ಕಿನ್ನಾರ ಆದ್ರ ಕತಿ ಹೆಂಗ? ಮನ್ಯಾಗ ನಮ್ಮ ಮನ್ಯಾಗ ಗಂಡ್ಮಕ್ಳು ಇಲ್ಲ, ಯಾರೂ ಇಲ್ಲ. ಹಿಂಗ ಬಂದು ಸೇರ್ಕೊಂಡು ಮತ್ತ ಮನಿಯೆಲ್ಲ ದರೋಡಿ ಮಾಡ್ಕೊಂಡು ಹೋದ್ರಿ ಏನ್ ಮಾಡ್ತೀರಿ? ಮೊದ್ಲೇಕ ಈಕಿ ಕಾಲಿರ್ತಾಳ, ಮತ್ತ ಹಿಂದಿಂದಾಗ ಅವ್ರು ಮತ್ತ ಇವ್ರ ಮನೆಯನವರು ಅವು ಎಲ್ಲ ಒಳಗೆ ಒಳಗ ಅವು ಇವು ಇರ್ತಾವ ಬಿಡ್ರಿ ಅವರ. ಬ್ಯಾಡ, ಎದಕ್ ಬೇಕು ಬೀದಿ ಹೋಗು ಮಾರಿ ನಮ್ಮ ಮನಿಗೆ ಕರ್ಕೊಂಬರುದು ಅದು ಯಾಕೆ ಬೇಕ್ರಿ ಅವರ? ಕೂನಿಲ್ಲ ಗುರ್ತಿಲ್ಲ, ಬ್ಯಾಡ ಬಿಡ್ರಿ. ಸುಮ್ಮನೆ ಲಕ್ಷ್ಮಕ್ಕ ಬಾ ತಂಗಿ ಹೋಗುಣ. ಅಂದಂಗ ನಿನ್ನ ಹೆಸರು ಏನವ? ಪಾರ್ವತಿ ರೀ. ನೋಡ, ನನ್ನ ಮಗಳ ಹೆಸರು ಪಾರ್ವತಿ, ನಿನ್ನ ಹೆಸರು ಪಾರ್ವತಿ. ಆ ದೇವರು ಕೂಡಿಸ್ಕೊಟ್ಟಂಗ ಆತು. ಬಾರೇ ಅವ್ವ ಹೋಗುನು, ಬಾ ನನ್ನ ಮಗಳ ಹೋಗುನು. ಜೀವನ ಅನ್ನೋದು ಯಾ ತಿರುವು ಪಡ್ಕೊಂತೈತೋ ಗೊತ್ತಿಲ್ಲ. ದೇವ್ರ, ನೀ ಆಟ ಆಡಿಸ್ದಂಗೆ ಆಡ್ತೀನಿ, ಕಿತ್ತು ಹೆಜ್ಜೆ ಇಡ್ತೀನಿ, ಮುಂದೆ ಏನಾಗುತ್ತೋ ನೀನ ನೋಡ್ಕೊಂಡು ಹೋಗ್ಬೇಕು. ಆದ್ರ ಹೊಳ್ಳಿ ಹೋಗೋ ಮಾತ ಇಲ್ಲ, ಬ್ಯಾಡ. ನನ್ನ ಗಂಡ ಚಂದಗಿದ್ರೆ ಸಾಕು.
paaru ಎಲ್ಲಿ ಹೋದಿ? ನಾನು ಒಂಟಿಯಾಗಿ ಬಿಟ್ಟು ಎತ್ತ ಹೋದಿ paaru. ಎಲ್ಲಂತ ಹುಡುಕ್ಲಿ ನಾನು ನಿನ್ನ, ಆದರೂ ಬಿಡಂಗಿಲ್ಲ paaru, ನಿನ್ನ ಹುಡುಕೇ ತೀರ್ತೀನಿ. ಆದರೂ ಮನೆ ಬಿಟ್ಟು ಹೋಗೋ ಮುಂದಾಗ ನನ್ನ ನೆನಪಾಗ್ಲಿಲ್ಲಲ್ಲ ನಿನಗೆ paaru. ಗೌಡ್ರ ತಡ್ರಿ, ಎಲ್ಲಿಗಂತ ಹೊಂಟ್ರಿ ನೀವು? ರಂಗ, paaru ಮನೆ ಬಿಟ್ಟು ಹೋಗ್ಯಾಲೆ, ಎಲ್ಲಿ ಹೋಗ್ಯಾಳೋ ಏನು ಕತ್ತಿನೋ. ಗೌಡ್ರ, ನಾನು ಎಲ್ಲ ಕಡೆ ಹುಡುಕ್ಯಾಡಿದ್ದೀನಿ ರೀ, ಆದ್ರ ಗೌಡ್ ಶನಿಯರ್ ಎತ್ತಾಗ ಹೋಗ್ಯಾರನ್ರಿ. ಏನಲ್ಲಿ ನಾನು ಹುಡುಕೊಂತ ಹೊಂಟೀನಿ. ಗೌಡ್ರ, ಎಲ್ಲಿ ಅಂತ ಹುಡುಕ್ತೀರಿ? ಆಕಿ ಸಿಗೋ ಮಟ್ಟ ಹುಡುಕುದ ಹುಡುಕುದ, ನಾ ಬಿಡಂಗಿಲ್ಲ. ನನ್ನ paaru ನನಗೆ ಬೇಕು. ಆಯ್ತು ರೀ ಗೌಡ್ರ, ನಾನು ನಿಮ್ಮೊಬ್ರನ್ನ ಕಳ್ಸಂಗಿಲ್ಲ, ನಾನು ಬರ್ತೀನಿ ನಡ್ರಿ. ಬ್ಯಾಡ್ಲಿ, ಒಬ್ರ ಎಲ್ಲಿಂತ ಹುಡುಕ್ತೀರಿ? ಚಕಡಿ ಕಟ್ತೀನಿ, ಇಬ್ರು ಕೂಡ ಹೋಗು ನಡ್ರಿ. ಆದ್ರೂ ಹೆಂಗೆ ಬಿಟ್ಟು ಹೋದ್ಲಲ್ಲಿ ನನ್ನ paaru, ಹಂಗ ಇದ್ದಾಕಿರಲ್ಲ. ಹೊಟ್ಟೆಗ ಎರಡು ಕೂಸದವು, ಏನು ಮಾಡ್ತಿರ್ತಾಳೋ ಏನು ಕತ್ತಿನೋ, ಯಾಕೆ ಬಿಟ್ಟು ಹೋದ್ಲೋ ಆಕಿ ನನ್ನ. ಏನಾಗಿತ್ತೋ ಏನೋ ಗೌಡ ಶನಿಯರಿಗೆ. ಅಲ್ಲ, ರೇಣಿ ಮುಂದರೆ ಹೇಳ್ಕೊಬೋದಿತ್ತಲ್ಲ ಹಿಂಗಂತೇಳಿ. ಏನು ಮನ್ಯಾಗ ಒಂದು ಅವಮಾನ ಭಾಳ ಮಾಡ್ತಿದ್ರು ಬಿಡ್ಲೆ, ಎಲ್ಲಿ ಅದಕ್ಕೆ ಮನಸ್ಸು ನೊಂದಿ ಹೋಗ್ಯಾಳ ಏನ ನನ್ನ paaru. ನನ್ನ ಮುಂದೆ ಹೇಳ್ಕೊಂಡಿದ್ಲಂದ್ರ ನಾನ ಇವ್ರೆಲ್ಲರಿಂದ ಬಿಟ್ಟು ದೂರ ಕರ್ಕೊಂಡು ಹೋಗಿದ್ನೆ. ಅಲ್ಲಿ ಒಂದ ಒಂದು ಮಾತು ಹೇಳಿಲ್ಲಕಿ ನನಗ. ಅಂದ್ರೆ ಅಷ್ಟು ಹೊರಗನೆ ಆಗ್ಬಿಟ್ನಿ ನಾ ಈಕಿಗೆ. ನನ್ನ ಇಷ್ಟ ಅನ್ಲಿ ನನ್ನ paaru ಅರ್ಥ ಮಾಡ್ಕೊಂಡಿದ್ದು. ಗೌಡ್ರ, ಹಂಗೆ ತಿಳ್ಕೊಬೇಡ್ರಿ. ಇನ್ಹೆಂಗೆ ತಿಳ್ಕೊಲೇಲೆ? ಈ ಜಗತ್ನ್ಯಾಗ ನನಗೇನೋ ಬೇಡ, ನನಗೆ ನನ್ನ paaru ಹೋಗ್ಬೇಕಿದ್ಲ ಅಂದ್ರೆ ಸಾಕು ನೋಡ. ನನಗೆ ನನ್ನ paaru ಬೇಕಷ್ಟ. ನನ್ನ paaru ಇರ್ಲಿಕ್ಕಂದ್ರೆ ನಂಗೆ ಹುಚ್ಚ ಹಿಡಿತಿತ್ಲೆ. ಗೌಡ್ರ, ನಿಮ್ಮ ಹಿಂದೆ ನಾ ಇರ್ತೀನಿ ನಡ್ರಿ. ಅದು ಎಷ್ಟು ಊರು ತಿರುಗ್ಬೇಕು, ಎಲ್ಲಿ ಬರ್ಬೇಕು ಅಲ್ಲಿ ಬರ್ತೀನಿ, ಹುಡ್ಕೊಂಡು ನಡ್ರಿ ಗೌಡ್ರ. ನನ್ನ ಹಿಂದೆ ನೀ ಬಂದೆ ಅಂದ್ರೆ ನಿನಗೂ ಒಂದು ಸಂಸಾರ ಅನ್ನೋದೈತಿ, ಬೇಡ. ಇಲ್ಲ, ನನಗೆ ಏನು ಹೇಳ್ರಿ, ನೀವು ಹೋಗಿ ಗೌಡ್ರ ಕೂಡ ಹೋಗಿ ನಮ್ಮ ಪಾರುನ್ ಹುಡ್ಕೊಂಬಾ ಅಂತ ಹೇಳ್ರಿ, ನಾನು ಬರ್ತೀನಿ ನೋಡ್ರಿ. ನಿಮ್ಮೊಬ್ರನ್ನ ನಾ ಎಲ್ಲಿ ಬಿಡಂಗಿಲ್ರಿ. ನಮ್ಮ ಕಷ್ಟ ಕಾಲದಾಗ ನೀವು ಆಗಿರ ಅಂದ್ರೆ ಗೌಡ್ರ, ನಿಮ್ಮ ಕಷ್ಟ ಕಾಲದಾಗ ನಾ ಆಗೋದು ಬೇಡನ. ನಿಮ್ಮದು ಆ ತಿಂದ ಅನ್ನದ ಋಣ ಮುಟ್ಸಾಕ ಇದೊಂದು ನನಗೆ ಕಾಲಾವಕಾಶ ಕೊಡ್ರಿ. ನಡಿ ಹೋಗುನು. ದೇವರು ಎಲ್ಲೇ ಇಟ್ಟಿರ್ಲಿ, ಚಂದಾಗಿಟ್ಟಿರ್ಲಿ ನನ್ನ ಹೆಂಡ್ತಿನ. ಆದಷ್ಟು ಲಘು ಸಿಗೋ ಹಂಗಾಗ್ಲಪ್ಪ ನನ್ನ ಹೆಂಡ್ತಿ.